ಉದ್ಯಮಿ ಸಕಲೇಶ್ ಕುಮಾರ್ ಅವರನ್ನು ಗಡೀಪಾರು ಮಾಡಿ ಚಿಂತಾಮಣಿ ನಗರದಲ್ಲಿ ಭಾರತೀಯ ಕಿಸಾನ್ ಸಂಘ ಒತ್ತಾಯ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಮಂಚೇನಹಳ್ಳಿ ತಾಲೂಕು ಕೋನಗಾನಕುಪ್ಪ ಗ್ರಾಮದಲ್ಲಿ ಕಲ್ಲು ಗಣಿಗಾರಿಕೆಗೆ ನೀಡಿರುವ ಪರವಾನಗಿಯನ್ನು ಕೂಡಲೇ ರದ್ದುಪಡಿಸಿ ರೈತನ ಮೇಲೆ ಗುಂಡು ಹಾರಿಸಿರುವ ಉದ್ಯಮಿ ಸಕಲೇಶ್ ಕುಮಾರ್ ಅವರ ಮೇಲೆ ಪೊಲೀಸ್ ಇಲಾಖೆ ರೌಡಿ ಶೀಟರ್ ಮಾಡಿ ಅವರನ್ನು ಜಿಲ್ಲೆಯಿಂದ ಗಡೀಪಾರು ಮಾಡಬೇಕೆಂದು ಭಾರತೀಯ ಕಿಸಾನ್ ಸಂಘವು ಒತ್ತಾಯಿಸಿ ನಗರದ ತಾಲೂಕು ಕಚೇರಿ ಮುಂದೆ ಧರಣಿ ನಡೆಸಿ ನಂತರ ಕಂದಾಯ ಅಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಭಾರತಿ ಕಿಸಾನ್ ಸಂಘದ ತಾಲೂಕು ಅಧ್ಯಕ್ಷ ಪಿಎನ್ ಕೃಷ್ಣಪ್ಪ, ತಾಲೂಕು ಕಾರ್ಯದರ್ಶಿ ಕೆಂಪದೇನಹಳ್ಳಿ ಪ್ರಕಾಶ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆನಂದ್, ಜಿಲ್ಲಾ ಸದಸ್ಯ ಶೆಟ್ಟಿಹಳ್ಳಿ ವೆಂಕಟರೆಡ್ಡಿ, ಎನ್ ರಾಮಪ್ಪ ನಾಯ್ಡು, ವೆಂಕಟರಾಮಪ್ಪ, ಬನಹಳ್ಳಿ ರವೀಂದ್ರಗೌಡ, ಶ್ರೀರಾಮಪ್ಪ, ನರಸಿಂಹಪ್ಪ, ಕೇಶವರೆಡ್ಡಿ, ಗುರಪ್ಪ, ನಾರಾಯಣಪ್ಪ, ಶಿವಾನಂದ್, ಶ್ರೀನಿವಾಸ್ ರೆಡ್ಡಿ ಸೇರಿ ಇನ್ನೂ ಹಲವರು ಉಪಸ್ಥಿತರಿದ್ದರು. ವರದಿ Ravikumar, N K S T V four, Chintamani.
ಇದನ್ನ ಜಿಲ್ಲಾಧಿಕಾರಿಗಳಿಗೆ ಈ ಕೂಡಲೇ ತಲುಪಿಸೋ ಒಂದು ವ್ಯವಸ್ಥೆನ ಮಾಡ್ತೀವಿ.
ಹೌದು ಸರ್. ಯಾಕಂದ್ರೆ ದೇ- ದೇಶದ ಬೆನ್ನೆಲುಬು ಅಂತಕ್ಕಂಥ ರೈತನಿಗೆ ಈಗ ಬಂದಿರ್ತಕ್ಕಂಥ ಪರಿಸ್ಥಿತಿ, ನಮ್ಮ ಆಳ್ತಕ್ಕಂಥ ಸರ್ಕಾರಗಳಿಗೆ ಮತಿ ಗೌರವ ಘನತೆ ಅವ್ರಿಗೆ ಇದೆಯಾ ಅಂತ ನಾವು ಇವಾಗ ನಮ್ಮ ನಾವು ರೈತರಲ್ಲಿ ಹೇಳ್ತಕ್ಕೆ ಹೇಳುವುದಕ್ಕೆ ಸಿದ್ಧವಾಗಿದೆ. ಯಾಕಂದ್ರೆ ಪ್ರಾಣಿಗಳನ್ನು ಕೊಲ್ಲುವ ರೀತಿಯಲ್ಲಿ ಮನುಷ್ಯರನ್ನು ಕೊಲ್ಲಕ್ಕೆ ಬಂದ್ರೆ ಅವನಿಗೆ ಎಷ್ಟು ದುರಹಂಕಾರ ಇರ್ಬೋದು, ಅವನಿಗೆ ಎಷ್ಟು ಅಧಿಕಾರದ ಒಂದು ಬೆಂಬಲ ಇದೆ, ಹಣದ ಬೆಂಬಲ ಎಷ್ಟಿದೆ. ಆದ್ರಿಂದ ಇದನ್ನು ಕೂಡಲೇ ತಾವು
ಬಲ ಹಾಗೂ ದುಡ್ಡಿನ ಬಲದ ಒಂದು ವೀರಾವೇಶದಲ್ಲಿ ಅವರು ಗನ್ನನ್ನು ತೆಗೆದು ಕಾರಿಂದ ಶೂಟ್ ಮಾಡಿರ್ತಾರೆ. ಇಂಥವ್ರಿಗೆ ಏನಿವತ್ತು ಗಡಿಪಾರು ಮಾಡಿ ಅವರ ಒಂದು ಕ್ರಷರ್ನ ಲೈಸೆನ್ಸ್ ಅನ್ನು ಶಾಶ್ವತವಾಗಿ ರದ್ದು ಮಾಡಬೇಕು, ಅವ್ರನ್ನ ಜೈಲ್ ಕಟ್ಟಬೇಕು. ಏನು ಈ ಜಿಲ್ಲೆಯಲ್ಲಿ ಜಿಲ್ಲೆಯಲ್ಲಿ ಈಗ ಮಂತ್ರಿಗಳಿದ್ದಾರೆ, ಉಸ್ತುವಾರಿ ವಹಿಸ್ಕೊಂಡಿದ್ದಾರೆ, ತಾಲೂಕು ಮಟ್ಟದ ತಾಲೂಕು ಮಟ್ಟದ ಅಧಿಕಾರಿಗಳಿದ್ದಾರೆ, ಜಿಲ್ಲಾ ಮಟ್ಟದ ಅಧಿಕಾರಿಗಳಿದ್ದಾರೆ. ಜಿಲ್ಲಾ ಡಿ ಸಿ ಅವರು ಇದನ್ನ ವಹಿಸ್ಕೊಂಡು, ವರಿಷ್ಠ ಅಧಿಕಾರಿಗಳು ಇದನ್ನ ವಹಿಸ್ಕೊಂಡು ಇವ್ರನ್ನ ಕೂಡಲೇ ಏನ್ ನೀವು ವಜಾ ಮಾಡಬೇಕು, ಗಡಿಪಾರ್ ಮಾಡಬೇಕು. ನೆಕ್ಸ್ಟ್ ಈ ತರ ಯಾವುದೇ ತಾಲೂಕಲ್ಲಿ ಈ ಜಿಲ್ಲೆಯಲ್ಲಿ ಆಗದಂತೆ ತಡೆ ವಹಿಸ್ಬೇಕಂತ ನಾವು ಈಗ ಈ ಮೂಲಕ ಕೊಳ್ತಾ ಇದ್ದೀವಿ. ಈಗ ನಾವು ತಾಲೂಕು ದಂಡಾಧಿಕಾರಿಗಳ ಅನುಪಸ್ಥಿತಿಯಲ್ಲಿ ಅವರ ಸಿಬ್ಬಂದಿಗೆ ನಾವು ಮೆಮೊರಾಂಡಮ್ ಕೊಡ್ತಾ ಇದ್ದೀವಿ. ಭಾರತ್ ಮಾತಾ ಕಿ, ಭಗವಾನ್ ಬಲರಾಮ್ ಕಿ, ಗೋ ಮಾತೆಗೆ, ಭೂ ಮಾತೆಗೆ, ಭಾರತ್ ಮಾತಾ ಕಿ.
ಸರ್ಕಾರಕ್ಕೂ ಮತ್ತು ಅಧಿಕಾರಿಗಳಿಗೂ ಕೂಡ ನಮ್ಮ ಭಾರತೀಯ ಕಿಸಾನ್ ಸಂಘದ ವತಿಯಿಂದ ಇವತ್ತು ನಾವು ಕೇಳ್ತಾ ಇದ್ದೀವಿ. ಹಾಗೆ ತಾವು ಮಾಡಲೇಬೇಕು. ರೈತ ಉಳಿಬೇಕಾದ್ರೆ ಈ ಒಂದು ಅಪರಾಧಿಯ ಮೇಲೆ ಏನ್ ಶಿಕ್ಷೆ ತಗೊಂತೀರೋ ನಾವು ನೋಡ್ಬಿಟ್ಟು ಮುಂದಿನ ದಿನಗಳಲ್ಲಿ ಉತ್ತರ ಕೊಡೋಕೆ ನಾವು ರೆಡಿಯಾಗಿದ್ದೀವಿ.
की, भू माता की, भगवान बलराम जी की, गंगा माता की। जिंदाबाद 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 जिंदाबाद।